ಇಲ್ಲ ಇಲ್ಲ ಕೂತಿಲ್ಲ, ಹೊತ್ತಿಲ್ಲ ಬಂದೈತೆ ಕಾಣ್ತಲ್ಲ ನಿನಗ? ಕುರಿಯಾ ಬುತ್ತಿ ಹೋಗ್ಬೇಕಲ್ಲ, ಹಸ್ತಾವ ಎಲ್ಲ ಮಂದಿ. ದೀಪಾವಳಿ ಹಬ್ಬ ಐತಿ, ಹಿಂಗ ಹಬ್ಬ ಕೂತ್ರೆ ಹಂಗ?
ಹೊತ್ತ ಎಲ್ಲಿಗೆ ಬಂದೈತ ಅನ್ನೋದು ನನಗೂ ಕಣ್ ಕಾಣ್ತೈತಿ. ನನಗ ಆಗಂಗಿಲ್ಲ ನೋಡ್ರಿ. ನಾ ತವ್ರ ಮನಿ ಹೋಗ್ಕನಂದಿಲ್ಲ, ನೀವ್ ಯಾಕೆ ಕಳಿಸ್ಲಿಲ್ಲ ನನಗ? ನನಗೇನು ಕೆಲಸ ಮಾಡಕ್ ಆಗಂಗಿಲ್ಲ ನೋಡ್ರಿ. ನಾ ತವ್ರ ಮನಿ ಹೋಗ್ಕ ಅಂತ ಹೇಳಿದೀನ್ರಿ ಹಬ್ಬಕ್ಕ, ನಂಗೆ ಯಾಕೆ ಕಳಿಸ್ಲಿಲ್ರಿ ನೀವ?
ಈಗ ನೀನ್ ಅಡಿಗೆ ಅದು ಮಾಡಕ್ಕೆ ನಾ ತಮ್ಮನಿಗೆ ಹೊಂಟಿವ?
ನಾನು ನನ್ ತವ್ರ ಮನಿ ಹೋಗ್ತೇನ್ರಿ. ನನಗ ಅಡ್ಗಿ ಗಿಡ್ಗಿ ಮಾಡಕ್ ಆಗಂಗಿಲ್ರಿ ಇಲ್ಲೇ. ಅಲ್ರಿ, ವರ್ಷದಾಗ ಒಂದ್ಸತಿ ಹೋಗಿ ಹೋಗಿರ್ತೇನ್ರಿ ಹಬ್ಬಕ್ಕ, ಅಲ್ಲಿ ಕಳ್ಸಂಗಿಲ್ಲ ಅಂದ್ರೆ ಹೆಂಗ?
ಈ ದೀಪಾವಳಿ ಹಬ್ಬ ಐತೆ,
ಅದ್ನ ಹೇಳತ್ತೀನಿ, ನಾ ಹೋಗ್ ನನ್ ತವ್ರ ಮನ್ಯಾಗ.
ಆ ಕುರಿ ಪೂಜೆ ಅಲ್ಲಿ ಮಾಡ್ತಾರ.
ನಾ ಇಲ್ಲಿ ನಂಗ ಆಗುದಿಲ್ಲ ನೋಡ್ರಿ. ನಾ ಹೋಗಂದ್ರ ಹೋಗ್ ನೋಡ್ರಿ.
ಹೇಳ, ಹಿಂಗ ಕೂತ್ರೆ ಯಾವ ಹಬ್ಬ ಮೋದಿ ಉಸ್ಕೊಂಡ ಹೊತ್ತೊಡ್ರ ಹಬ್ಬ ಐತಿ ದೀಪಾವಳಿ. ಮತ್ತ ನಮ್ಮ ಅವ್ಗ ಏನು ನೀಗುದಿಲ್ಲ. ಬ- ಬರೀ ನೀ ಪಕ್ಕದ ಹತ್ರ ಕೂತ್ರ ಹೆಂಗೇನ್ ಮುಂದ ನಾಲ್ಕುನೂರ್ದಾಗ ಬದಕಲ್ಲ ನಾ ಏನ್ ಮಾಡಕ್ ಒಬ್ಬ?
ನೀವ್ ಏನ್ ಬೇಕಾದ್ ಮಾಡ್ಕೋರಿ, ನನಗಂತ ಹಂಗಿಲ್ಲ ನೋಡ್ರಿ.
ಹೇಳ ನೀ ಮೇಲೆ ಬರೀ ಹಿಂಗ ಆಗುದ್ವ ಏನ? ಯಾವ್ದಾರ ಏನಾರ ಮತ್ತೆ ಅಡಿಗೆ ಮಾಡ್ತೀವ? ನೀ ಎಷ್ಟ್ ತನಕ ಕೂತ್ರ ಕಳ್ಸುದಿಲ್ಲ. ಹಾ, ನೀ ಬಿ- ಕೂತ್ರ ನಮ್ಗೇನ ಬಿಟ್ಟದಲ್ಲ. ಯಾವಾಗ ಏನ್ ಮಾಡ್ತೀಯ? ಏ ಕೂತಾಲ್ವ ಆಕೆ ಕುಂಡ್ರಲಿ. ನೀ ಏನಾರ ಮಾಡ್ಬಾ, ಅಡಿಗೆ ಮಾಡ್ಬಾ.
ಏನಪ್ಪ ನಿಮ್ಮ ಕಾಲ ನಿಮ್ಗೆ ಸಾಕಾಗಿ ಹೋತಪ್ಪ, ಇನ್ನ ನನಗ ಮಾಡತ್ತರಿ.
ಆಕೆ ಎಷ್ಟ್ ತನ ಕುಂತಾಳ ನೋಡ್ಲ, ಕುಂಡ್ರಲಿ.
ಹಾ, ಮಾಡ್ಕೋರಿ, ಗಂಡ ಐತಿ ಜೋಡಾಗಿರಿ, ಮಾಡ್ಕೋರಿ.
ಬಾ, ಏನಾರ ಮಾಡ್ಬಾ, ಅಡಿಗೆ ಮಾಡಿ ಕಸ್ಕೊಂಡ ಬರ್ತೀನಿ ಹೊಳೆ.
ಏನಯ್ಯಪ್ಪ ನಿಮ್ಮ ಸಂಬಂಧ ಸಾಕಾತು, ಗಂಡ ಐತಿ ಜೋಡದ್ರಿ ಮಾಡ್ಕೋಬೇಕು. ಹೇಳ ತಂಗಿ, ಹೇಳ್ರಿ, ಎದ್ದು ಮಾಡ್ಕೋರಿ. ನಾನ ಮಾಡಕ್ ನೇಮತ್ತೆ ಹೇಳ್ರಿ. ಹಂಗ ನಿಂದ್ರಿ, ಹಿಂಗ ಗಂಡ ಜಗಳ ಅಂತಿರಂಗಿಲ್ಲ. ಹೇಳಿ, ಎದ್ದು ಮಾಡ ಮಾಡ್ ಬಾ ಹೇಳ.
ನನಗ ಆಗಂಗಿಲ್ಲ ನೋಡ್ರಿ.
ಹಿಂಗಾರಿ ಹೆಂಗ ನೋಡಿ ನೀವು?
ನೋಡ್ರಿ ಅತ್ತಿ, ನೀವು ನಮ್ಮಿಬ್ರು ವಿಷಯದಾಗ ತಲೆ ತುರ್ಸಾಕ್ ಬರಾಕ್ ಹೋಗ್ಬೇಡ್ರಿ. ನಮ್ ಪಾಡಿ ನಂಗ್ ಬಿಟ್ಬೇಡ್ರಿ.
ದೊಡ್ಡ ನೋಡವ, ಮತ್ತೆ ಹೇಳ್ತೀವಿ ಬಾ.
ಆಗಂಗಿಲ್ರಿ ಅತ್ತಿ ನಂಗ್.
ಮತ್ ಇನ್ನೊಮ್ಮೆ ಯಾವ ಹೊಯ್ಯಾಕತ್ತ ಬಾ ಬಾ. ಏನು ಸ್ವಸ್ತ್ಯಾರ ಮಾಡಿದ ಅದು ಹಣಿ ಬಾರಿ ಬಿಡ್ಲಿಲ್ಲ ನಮಗ, ನಾವ ಮಾಡೋದತ್ತು. ಹೇಳು ಅಂದ್ರೆ ಹೇಳು, ಅಲ್ಲಿ ನಾನ ಮಾಡ್ತೀನಿ ಬಾ. ಹೇಳಿ ಹೊಲಕ್ಕೆ ಹೋದ ಈಗ ನಾನ ಮಾಡ್ತೀನಿ ಬಾ. ಹೊಲಕ್ಕೆ ಹೋದ ಮಾಡತ್ತೆ ಈಗ ಹೇಳು. ಏನು ಗುದ್ದಾಡ್ ಸಾವುದ್ ಆಯ್ತು ಜನ ಸಾಕಾಗಿ.
ಛೇ ಪಾಪ, ನಮ್ಮ ಅತ್ತಿಯವರು ಎಲ್ಲ ಕೆಲಸ ಮಾಡ್ಬೇಕು. ಇವನ್ ಜೋಡಿ ಜಗಳ ಇದ್ದಿದ್ದನ ಅವನ ಮೇಲಿನ ಸಿಟ್ಟಿಗೆ. ಪಾಪ, ನಾ ಹೋಗಿ ಕೆಲಸ ಮಾಡ್ರಾತ. ಇವದಂತಿ ವರ್ಷ ವರ್ಷ ಇದ್ದ ಹಾಡ, ಒಟ್ಟ ನಾನು ತವ್ರ ಮನೆಗೆ ಕಳ್ಸಂಗಿಲ್ಲ ಅಂತಂತಾನ. ಅತ್ತಿಯವರ ಅತ್ತಿಯರ ಮಾಡಕತ್ರೇನ್ರಿ?
ಹ್ಞೂ ಹೇಳ, ಏನ್ ಮಾಡೋದು ನಿಮ್ ಕೂಡ ಎಲ್ಲ ಗುದ್ದಾಡೋತಿ?
ಏ ಇಲ್ಲ ರೀ, ನಾ ತರ್ತೇನ್ರಿ, ನಾನು ಆತಿಸ್ಕೊಡ್ತೀನಿ.
ಇವಾಗ ಆತಲವ ಅಡಿಗೆ ಟೈಮ್ ಭಾಳ ಆಗೈತಿ. ಏನ್ ಮಾಡತ್ತೀಗ?
ಹಾ ರೀ, ಅಡಿಗೆಲ್ಲ ರೆಡಿ ಆಗೈತ್ರಿ. ಪಟ್ನ ನೀವು ಅರ್ಬಿ ಹಾಕೋರ್ ಹೋಗ್ಬಿಡೋಣಂತ.
ಏನ ಹರಗಲ್ಲ ಅಪ್ಪ ಕುಂತಿದ್ದಿ, ಮತ್ತೆ ಹೆಂಗ ಮಾಡಿ
ಅದ್ರಿ ಅದ್ ಹಂಗಲ್ರಿ, ಅಂದ್ರ ತವ್ರ ಮನಿಗ್ ಹೋಗ್ಬೇಕು ಅನ್ನೋ ಆಸೆ ಇತ್ತಲ್ಲ, ಅದಕ್ ನಿಮ್ಮ ಮ್ಯಾಲ್ ಸೆಟ್ ಮಾಡ್ಕೊಂಡೆ.
ಹೋಗತ್ತ ಮತ್ತೆ ಇನ್ನೊಮ್ಮೆ ಹೋಗತ್ತೆ ಕಮ್ಮನಿಗೆ ದೀಪಾವಳಿ ಹಬ್ಬ ಐತಿದ.
ಮತ್ ಮತ್ ಮುಂದಿನ ಹಬ್ಬಕ್ಕೆ ಕಳಿಸ್ತೀರಲ್ಲ, ಅದಕ್ಕ ಮತ್ ಸೆಟ್ಕೊಂಡ್ ಕುಂತ್ರ ಏನೋ ಆಗಂಗಿಲ್ಲ ಅಂತ ಕರೆ ಎದ್ದೆಲ್ಲ ಕೆಲಸ ಮಾಡೇನ್ರಿ.
ಮುಂದೆ ಬೇಕ. ಹಾ ಹೋಗತ್ತಳ.
ಅಡಿಗೆ ಎಲ್ಲ ರೆಡಿ ಆಗೈತ್ರಿ, ಬುತ್ತಿನ ಕತ್ತಿತೈತ್ರಿ.
ಹಾ ಬುತ್ತಿ ಕಟ್ಟುವ ನಾನು ಆಟ ಅರ್ಬಿ ಹಾಕೋದ್ರು ನೀವು ಹಾಕೋ ಅರ್ಬಿ ಹೋಗೋಣ ಕುರಿ ಹಾಕೋನು.
ಆಯ್ತು ಬರ್ರಿ, ರೆಡಿ ಐತ್ರಿ?
ಅಡಿಗೆ ನೀನು ಬಾರಿ ಕಾಣ್ತಿಲ್ಲ ಅರ್ಬ್ಯಾಗ ಹರಗದ ಹಪ್ಪ ಕೂತಿದ್ದೆ.
ಅದ್ ಅವಾಗಿನ್ ಬಿಡ್ರಿ, ಈಗ ಚಂದ ಕಾಣತ್ತೀನಲ್ಲ,
ಹಾ ಚಂದ ಬಾರಿ ಕಾಣ್ತೀವ. ನಾ ಹೆಂಗ್ ಕಾಂತ ನೋಡು, ರಾಯನ್ ಕಂಡ ಕಾಣ್ತಾನ.
ನೀವು ಮಸ್ತ್ ಕಾಣತ್ತೀರಿ.
ಹಾ ಬಾ ಹೋಗೋಣ ಕುರಿಯಾಗಿನ.
ಎಲ್ಲ ಹಾಕಿಟ್ಟಿರಿ? ಹಾ
ನಾನು ತುಪ್ಪ ಐತೆ, ಕ್ಯಾನ ಸಾರು ಐತಿ, ಆ ಬರ್ನ್ಯಾ ತುಪ್ಪ ತಗೋ ಅದೆಲ್ಲ ಆಯ್ ಕಟ್ಬರ್ರಿ ವಾಚ್ ಮಾಡಿ.
ಹಾ ರೀ, ಹಾ ತಗೋರಿ. ಹಾ ಇಲ್ಲಿ ಹಾಕಿಟ್ಟಿರಲ್ರಿ ಅದ.
ಹ್ಞೂ ಹಾಕಿರ್ತ ನೋಡು.
ಅತ್ತಿರ ನೀವು ರೆಡಿ ಇದೀರಿ?
ನಾ ರೆಡಿ ಆಗ ಕೂತ್ ನಡ್ರಿ, ಮೊದಲು ನೀವು ಆಗ್ಬೇಕಲ್ಲ.
ಆತದ್ ಬರ್ರಿ.
ನಮ್ದೇ ಮುಗ್ದು ನಡ್ರಿ. ಈ ಬುತ್ತಿ ತಗೋದ್ರೆ ಕ್ಯಾನ್ ತಗೋ ಹಾಕಿ ಬುತ್ತಿ ಹಾಕ್ತಾರ ಹಿಂಗ ತಗೋ.
ಅಯ್ಯಯ್ಯೋ, ಅದ್ ಸಾರಿ ಐತಿ, ಅದ ಟೆನ್ಷನ್ದಾಗ ಮರ್ತ್ ಬಿಟ್ಟೇನ್ರಿ.
ಹ್ಞೂ ತಗೋ, ನಾ ಕ್ಯಾನ್ ತಗೋತ ನಡಿ.
ರೀ ಬರ್ರಿ
ಹ್ಮ್ ನಡಿ
ಅತ್ತಿ, ಬರ್ರಿ.
ನಡಿ ನಡ್ರಿ, ಭಾಳ ನೋಡು.
ನೋಡ್ರಿ ಯಾವ ಹೊತ್ತಾತು ಹರಗದ ಹಂಗ ಹಂಗ ಗಪ್ಪನ ಕೂತ್ ಬಿಟ್ಟಿ. ಈ ಹೊತ್ತಾತ್ ನೋಡ.
ಬಿಸಿಲ ಭಾಳ ಆತ್ರಿ, ಬರ್ರಿ ಬಡ ಬಡ.
ಬಾ ಮಾಡಿಲ್ಲ ಮತ್ತೆ ನೀನ ಮಾಡಿ ಎಲ್ಲ ಬಿಸಿಲು ನೀನು.
ಎಲ್ಲಾ ನನ್ ತಲೆ ಮೇಲೆ ಇಡ್ಬರ್ರಿ ನೀವು.
ಹಾ ಹರಗದ ಮತ್ತೆ ಅವಸರ ಐತ್ರ.
ಅವಸರ ಮಾಡ್ಬೇಕವ ನೀವೆಲ್ಲ ಎದ್ದು ಕೆಲಸ ಮುಟ್ಟಿದ್ಲೆ.
ನಡೀದ ಹೊತ್ತಿಲ್ಲ ಮತ್ತ ಮರಿಗಳು ನೀರಿಲ್ಲ ಮೇವಿಲ್ಲ ಇವತ್ತು ಮಾಡಿದ್ನಿ.
ಆಯ್ತ್ ಬರ್ರಿ, ಹಾಗುನಂತ ಬರ್ರಿ. ಈಗ ಅದಕ್ಕೂ ಬಾಯ್ ಮಾಡ್ತೀರನ?
ಹಾ ನಡಿ ಬಡ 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 ಎಲ್ಲ.
ಬಂದಿನಿ ಇಲ್ಲಿ ಎಲ್ಲಾ ಬಿಟ್ಕಾರ.
ಹೋಗುದವ.
ಅತ್ತಿ ಎಲ್ಲ ನೀ ಮಕ್ಕಳ ಮಾಡಿ ನನಗೆ ಅನ್ನಕ್ ಹೋಗ್ಬೇಡ ನೀನು.
ಹ್ಮ್ ಬಾ ಬಾ ಈಗ ಮಾಡ್ ಬಾ ಎಲ್ಲ.
ಹ್ಮ್, ಆಯ್ತು ಬಾ ಆಯ್ತು.
ಬಡ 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 ಆಟ ಎಲ್ಲ ಮಾಡ್ಕೊಂಡಿನ ಪೂಜೆ ಮಾಡ್ಕೊಂಡ್ ಮರಿ ಮೇವ ನೀರ್ ಹಾಕುನು.
ಹಾ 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 ಅಯ್ಯ ಅಕ್ಕ ಬಂದಿರಿ ಎಲ್ಲಾರು? ಬರ್ರಿ ಬರ್ರಿ. ಅತ್ತಿ ಆರಾಮದಿಲ್ಲ?
ಆರಾಮದಿ, ನೀವು ಆರಾಮದಿರ್ಲ?
ಹಾ ನಾವೆಲ್ಲ ಆರಾಮದ. ಅತ್ತಿ ಬರ್ರಿ.
ಬಂದಿ ನೋಡಿವ, ಬಿಸಿಲು ಆತು ನೋಡು.
ಬಿಸ್ಲ ಬಾಳ ಆತ್ರಿ.
ಅಕ್ಕ ಪೂಜೆ ಮಾಡ್ಬರ್ರಿ.
ಚಂದಂಗ್ ಬೆಳಗ ತವ್ರ ಮನೆ ಕಡೆ ಹಂಬಲ ಇಟ್ಟ ಮಾಡ್ಬೇಡ ಪೂಜೆ. ಇಟ್ಟೆಲ್ಲ ಮಾಡೋದ್ ಬಿಟ್ಟಿ ಹರೆ ಹಪ್ಪತ್ ಕೂತ್ ಬಿಟ್ಟಿ.
ತಗೋರಿ, ಈಗ ನಾ ಬಂದೀನಿ, ಎಲ್ಲ ಬಿಡ್ತಾರ.
ಬಂದಿಲ್ಲ ಮತ್ತ.
ಉಸುಕ್ಲೆ ಮಾಡೋದ ಎದ್ದು.
ಏನ್ ಹೇಳ್ಬೇಕನ್ನ
ನಾನು
ನಡಿ ಆತಲ್ಲ ಪೂಜೆ ಹಾಕೊಡ ಮರಿಗಳು ಮೇವ ನೀರ ಹಾಕುನು, ಮುಸ್ರಿ ಹಾಕುನು, ಆ ಕುರಿ ಹಾಕುನು.
ಹಾ ಆಯ್ತಾಯ್ತು.
ನಗು ಬಾಯ್.
ಹ್ಮ್
ಹಾಕುನು. ಹಾ, ಅದನ್ನ ಹೊಡ್ಕೊಂಬ ಮರಿ, ಹೊಡ್ಕೊಂಬ. ಊಟ ಮಾಡು, ಹೊಸಗತ್ತಿ ಬಾಳ ಟೈಮ್.
ಆತಾತ್ರಿ.
ಮರಿ ಹಸದಾವು,
ಬಾ.
ಹೊಡ್ಕೊಂಬ ಲಗು.
ರೀ, ಇನ್ನೊಂದ್ ಮುಟ್ಟಿ ತಗೋರಿ.
ಸಾಕ ಸಾಕ್ ಸಾಕ್, ಅಟ ಇರ್ಲಿ. ತಿಂಡಿ ಅಟ ತಿಂದ ತಿಂಡಿ ಬಾ.
ತಗೋರಿ ಇನ್ನೊಂದ್.
ಊಟದ ಮಣ್ಣು ಮಣ್ಣು ಬಾ. ಬಾಳ ಹಾಕೊಂಡು ಮತ್ತ ಅಕ್ಕನ ಬಾ. ಹಂಗ ದಂಡಿ ಅದ ಬಾಕೆಟ್ ನೋಡಿ ದೋಣಿ ಮರಿ ಮ್ಯಾಗತ್ತ ಮುಸ್ರಿಯಾಗ ಹಂಗ ಆಟ ನೋಡ್ತೀರ.
ಹಾ, ಆತಾತ್ರಿ.
ಕಾಲ ಇರ್ತಾವ ಮುಸ್ರಿಯಾಗ ತಿನ್ನಲ್ಲ ಮತ್ತ.
ಹಾ.
ಹಾ, ಅಟನ್ರಲ್ಲ. ಹಾ, ಎತ್ತ ಬಾಯ್. ಮೇವ್ ತೊಗೊಂಬ, ಹಾಕುನು ಮರಿಗೆ ತಪಲ
ಆಯ್ತಾತ್ರಿ. ಹಾ ರೀ, ತಗೊಂಬರತೇನ್ರಿ.
ತೊಗೊಂಬ.
ಹಾ, ತಗೋರಿ.
ಹಾ, ತಾ ತೊಗೊಂಬ. ಎಂಟ ಗಪ ಗಪ ತೊಗೊಂಬ, ತಪಲ ಹಾಕು.
ಹಾ.
ಹೋಗಿ ಊಟಕ್ಕ
ಹಾ ಹಾ ಆತಾತ್ರಿ.
ಸರ್ ಅವರು ಟೈಮ್ ಮಾಡಾಕತ್ತಿ, ಊಟಕ್ಕೆ ಹಾಕ್ಕೊಡ. ಬರೇ ಹೋಗುನು ಉಂಡಾರ್ನ.
ಹಾ, ಆತಾತ್ರಿ.
ಈಗ ಊಟ ಬೇಡ, ಒಂದ್ ರಿಕಾರ್ಡ್ ಹತ್ತಿ ಹೇಳ್ರಿ. ಇದು ಇದು ನೋಡ್ರಿ, ಹಬ್ಬದ ಹಬ್ಬ ಅಂತ ಹೇಳ್ರಿ. ಮಾತ್ರ ಹೇಗ ಹೇಗ ಬಂದ್ರ ಊಟ. ಎದ್ ಬಾ ನೀನು, ಎದ್ ಬಾ, ಎದ್ ಬಾ.
ಹಾ ಹಾ. ಹೇಳ್ರಿ ಹೇಳ್ರಿ ಹೇಳ್ರಿ.
ಎಲ್ಲ ಮಾಡಿದ್ದು.
ಹಾ.
ಜನ ನೋಡಿ.
ಸಾಂಗ್ ಐತ್ಲ, ಆ ಸಾಂಗ್ ಅಷ್ಟ ಸಾಂಗಿಗೆ ಹುಡುಗರು ಕೊಡ್ತಾನ. ಆ ಸಾಂಗ್ ಅಷ್ಟ ಅವ್ರಿಗೆ ನಾರಾಯಣ ಪರಮ ಬರ್ದಂಗ ಅಮೌಂಟ್ ಏನೋ ಅಂತ ನಂಗ.
ಅವಾಗ ಹಾಕಿ ಕೊಡು, ನನಗೆ ಹಾಕಿ ಕೊಡು.
ಹಾ ಸರಿ
ಹಾ, ಅವಾಗ ಕೊಡು ಮೊದಲ.
ಸರಿ.
ಬರ್ರ, ನೀವು ಬರ ಸದಾ
ಅಣ್ಣ ಬರ್ರಿ ಆ ಕಡೆ.
ಮಾಡ್ಬರ್ರಿ.
ಹಾ
ಅರೆ ಹಪ್ಪತ್ತ ಕುಚ್ಚಿ ಮತ್ತೆ ಯಾರು ಮಾಡಿ ಊಟ ಯಾರ ಮಾಡ ಊಟ ಮಾಡ.
ಮಾಡಾಕತ್ತೀನಿ ನಾನು ಈಗ.
ನಾ ಐತೆ ಮುಂದೆ ಇನ್ನೊಂದಲ್ಲಿ ಐತಿ ಕುರಿಯಾಗ.
ಏನೈತ್ರಿ?
ಕುರಿ ಮೇಯ್ಸಕ್ ಹೋಗ್ಬೇಕಲ್ಲ,
ನಾ ಇಟ್ ಮುಗಿಸ್ಕೊಂಡ್ ಮತ್ ನನ್ ತವ್ರ ಮನೆಗ್ ಹೋಗ್ತೇನ್ರಿ ನಾನು. ಅಲ್ಲಿ ಅಲ್ಲಿ ಏ ಎತ್ತಿ ನೋಡಿತ್ತಿ ಹೋಗ್ತಾನಂತಂದ್ರ ಬಿಡಾಕತ್ತಿಲ್ಲ, ಹಿಡ್ಕೊಂಡ್ ಕೂತ್ಕೊಂಡಾನ.
ಹೋಗತ್ತ ಹೋಗ್ತಾ ಮುಂದಕ್ಕ ಈಗ ಹಬ್ಬದ ಆಡ
ಹೋಗುದ್ರ ಮುಂದಕ್ಕೆ ಹೋಯಾಕತ್ತ ಈಗ ಮಾಡ್ಕೊರಿ ನಮ್ದಾರ ಇವ್ರು ಕೆಲ್ಸ ಇದಾಗ್ಲಿ.
ಹಾ ಸಂಜೆನ ಆತಲ್ಲ ಮಾಡಿನಿ ಈಗ.
ಕುರಿಯಾಗ ಹೋಗಿ ಬರ್ರಿ ಮತ್ತೆ.
ಆತ ನಾ ಮುಗಿಸ್ಕೊಂಡ್ ಬಂದ್ ಹೋಗ್ತೇನೆ ಸಂಜೆ ಬಸ್.
ಚೈತಿ ಬಿಸಿ ಹೋಯಾಕತ್ತ.
ಹಾಕೊಂಬ ಬುತ್ತಿ ಹಾಕೊಂಬ ಹೋಗೋಣ, ಕುರಿ ಹೋಗೋಣ ಬಾ, ಹೋಗೋಣ ಬಾ.
ಹ್ಮ್ ರೀ ಈಗ ಸಂಜಿಕ ಕುರಿ ಕಾಯ್ದೆಲ್ಲ ಮುಗೀತಂದ್ರ ಕಳಿಸ್ತೀರಿಲ್ರಿ ನಂಗ್ ತವ್ರ ಮನಿಗೆ?
ಹ್ಮ್ ಹೇಳ. ಎಲ್ಲ ಒಟ್ಟಾಗ ಅಟ್ಟ ನೀ ಚಂಚ ಕುರಿ ಮೇಸುವ ಸಂಜೆ ಮುಂದೆ ಎಲ್ಲ ಹೊಸ ಬಾರಿ ಮಾಡಿ ಆದ್ರ ಹೋಗತ್ತೆ.
ಹ್ಮ್ ಆದ್ರ ಹೋಗಕತ್ತ ಏನ್ ಗ್ಯಾರಂಟಿ ಇಲ್ಲ ಕಳ್ಸುದ.
ಹಾ, ಕಳ್ಸಿ ಬರ್ತನ ಹೋಗಿ ನಾನು ಆದ್ರ.
ಕಳ್ಸಿ ಬರ್ತೀರಲ್ರಿ?
ಹಾ, ಕಳ್ಸಿ ಬರ್ತನ.
ಹಾ ರೀ ಈಗೆಲ್ಲಾ ಮುಗೀತಲ್ರಿ, ಈಗಾರ ಹೋಗ್ಲಿ ಏನ್ರಿ ನಾನ?
ಹೇಳ. ಹಾ, ಹೊತ್ತ ಮುರಿತ್ಲ ಇನ್ನೇನ್ ಹೊಕ್ಕಿ ಮತ್ ಹೋಗತ್ತ ಮುಂದ್ ವರ್ಷ
ಅವ್ವ ನೀವ್ ಏನ್ ಅಂದಿದ್ರಿ? ನೀವ್ ನನಗ ಕಳಿಸ್ತೇನ ಅಂದಿದ್ರಿಲ್ರಿ ಸಂಜೆ ಬಸ್ಸಿಗೆ?
ಕಳಿಸ್ತೀನಿ ಅಂದಿನಿ, ಮತ್ತ ಹೊತ್ತ ಬಾಳ ಆತ್ಲ, ಹೊತ್ತ ಮುಗಿತೆ.
ನನಗ ಆಗಂಗಿಲ್ರಿ. ಏನ್ರಿ ನೀವ್ ಇಲ್ಲಿ
ಏನ್ ಹೋಗಿ ಕಳ್ಸಿ ಬರ್ತೀನಿ ಬಾ. ಹಾ ಬಾ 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 ಹೋಗೋಣ ಬಾ.
ರೀ ಕಾಲ್ ನೋವಾಕತ್ತೂರಿಪ್ಪ ನಡದ್ ನಡದ್ ನಂಗ.
ಹ್ಮ್ ಹೇಳ. ಕುಂಡ್ರ ಹಂಗ ಆಟ ಐತಾರ ನಿನಗ ಬಾ ಇಲ್ಲಿ ಮುಂದ ಕುಂಡ್ರ ಬಾ ಒಂದ್ ತಾಸ.
ಬರ್ರಿ ಸ್ವಲ್ಪ ಕೂತ್ ಹೋಗೋಣ ಮತ್
ನಿನಗಿದು ಆಟ ಇದಾದ್ರೆ ಯಾಕ?
ಭಾಳ ಕಂಡಪಟ್ಟಿ ಬಿಸಿಲು ಐತಿ, ಆಗೋದಿಲ್ಲ.
ಹ್ಮ್ ಕುಂಡ್ರ ಬಾ ಇಲ್ಲಿ. ಬಾ, ಕುಂಡ್ರು, ನೀರ್ ಕುಡಿ,
ಹ್ಮ್
ಹೋಗೋಣ ಬಾ. ಹೌದಾ, ಅಲ್ಲಿ ಹೋದು ಕುರಿ
ಹ್ಮ್
ನಡಿ, ಕಾಲ್ ನಾಕೋ ಕುರಿ ಹೋಗೋಣ ನೀನು.
ಆಯ್ತ್ ನಡ್ರಿ.
ರೀ, ಕುರುಬನ್ ಲಗ್ನ ಆಗಾಕ ನಾ ಭಾಳ ಪುಣ್ಯ ಮಾಡೇನಿ ನೋಡ್ರಿ.
ಹ್ಞೂ ಹೇಳ. ಹ್ಞೂ ಹೌದಾ?
ಹ್ಮ್
ಹಂಗೈತ್ ನೋಡ ಆ ಕುರುಬರದ.
ಐತಿ ಮತ್ತ, ಅದಕ್ಕ ನಾ ನಿಮಗ್ ಲಗ್ನ ಆಗೇನಿಲ್ಲ.
ಹಾ ಅದಕ್ಕೆ ಮತ್ತೆ ನೀ ಮೇಲೆ ಅಟ್ನ ಅದು ಜೀವ ಮತ್ತೆ ಹೊಂಟಿಲ್ಲ ಓಡಿ ಊರಿಗೆ.
ಹಾ ಅಯ್ಯೋ, ಹೋಗು ಒಂದ್ ನಾಲ್ಕು ದಿನ ಕಳಿಸ್ಬೇಕು, ಆಮೇಲೆ ಮತ್ ಕರ್ಕೊಂಡ್ ಬರ್ಬೇಕು.
ನಿನ್ನ ಬಿಟ್ಟು ಐತ್ಲೆ ನನಗೆ ಒಟ್ಟ ಆಗೋದು ಇರೋದು ಹತ್ತು ನಿಮಿಷ.
ಹಾ ಹ್ಮ್ ಅಂದಾಗನಲ್ಲ
ಹಾ ಮುಂದೆ ಬೇಕು ನನಗೆ ನೀ.
ಅದಕ್ಕ ಮತ್ ಹೊಳ ಜಗಳ ಮಾಡ್ತೀನಿ ನಾನು.
ಹ್ಞೂ
ರೀ ಕುರಿ ಎಲ್ಲ ಹಿಂಗ ನಿಂತಾವ, ಹೊತ್ ಮುನಿಗೈತ್ರಿ, ಹೋಗುನ್ ಬರ್ರಿ, ನನ್ ಬಿಟ್ಟು ಬರ್ಬರ್ರಿ.
ಹ್ಞೂ ಹೇಳ. ಹ್ಞೂ ಹ್ಞೂ ಹೋಗತ್ತಾಳ ಹೊತ್ತಾರ ಮುಗಿದಿ ಕುರಿ ಹೋಗುನು ದಡ್ಡಿಗೆ
ಹೊತ್ ಮುನಿಗೈತಲ್ರಿ, ಇನ್ನ ಹೆಂಗ್ ಹೊತ್ ಮುನುಗ್ ಸಂಜೆ ಆಗೈತ್ರಿ, ಮತ್ ಮನಿಗ್ ಹೋಗಾರಕ ಕತ್ಲಾಗ್ ಬರ್ತೈತಿ, ಪಟ್ನ ಹೋಗುನ್ ಬರ್ರಿ, ರೆಡಿ ಆಗಿ ಹೋಗ್ಬೇಕ್ ನಾ ಇನ್ನ.
ಹೋಗುನು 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 ನಾ ಬರ್ತಾಳ.
ಯಾವಾಗ
ಆ ಕೈಸ್ ಬರ್ತಾನ ಯಾಕೆ ಕೈಸ್ ಮಾಡ್ತಿ?
ಯಾವಾಗ ಕಳಿಸ್ತೀರಿ?
ಹೊತ್ತು ನಿನಗೆ
ಹೊತ್ ಮುನಿಗೈತಲ್ರಿ, ಇನ್ನ ಹೆಂಗ್ ಹೊತ್ ಮುನುಗ್ಬೇಕು?
ದಡ್ಡಿ ಹಾಕಿ ಮರಿ ಕುಡಿಸಿ ಹೋಗುನು.
ಯವ್ವ, ಕಾಕ ಹೇಳ್ರಿ, ಆ ಕಾಕ ಹಾಕ್ತಾನ, ಹೋಗುನಲ್ರಿ.
ಒಬ್ಬ ಹಾಕ ನಾವು
ಏ ಮಲ್ಲಪ್ಪ ಕಾಕ ಹಾಕೋಪ, ನಾ ಹೊಕ್ಕಿವಿ. ನಂಗ್ ಹಂಗ್ಯಾಕ್ ಮಾಡ್ತೀರಿ? ಹಬ್ಬ ಮುಗೀತ್, ಎಲ್ಲಾ ಮುಗೀದ್ರಿ, ಹೊಕ್ಕೇನ್ರಿ ರೀ.
ಹೊತ್ತ ಮುಂದೆ ಮತ್ತೆ ಹೋಗಿ.
ರೀ ಎಲ್ಲಾ ಕುರಿ ಇಲ್ಲೇ ನಿಂತಿದ್ದಾವ, ಆ ಕಾಕ ಎಲ್ಲ ದೊಡ್ಡ ಹಾಕ್ತಾನ ಅಂತ ನನ್ ಬಿಟ್ಟು ಬರ್ಬರ್ರಿ, ಹೊತ್ ಮುನಿಗೈತಿ.
ಹ್ಞೂ ಹೇಳ. ಹಾಂ ಒಬ್ಬ ಹಾಕ ನಾವು ಅಲ್ತಾಗ ಹೋಗುನ್ ಬಾ ದಡ್ಡಕ್ಕ.
ವಾ, ನೀವ್ ಬರ್ರಿ ಇದನ್ನ ಹೇಳ್ತೀರಲ್ರಿ, ಹರಿಯಾಗಿನ ಸಂಚಾರ ಬರ್ರಿ, ಇದ್ರ ಸಲುವಾಗಿ ಜಗಳ ಆಗೈತಿ ಇದು.
ಹೊತ್ತ ಮುನಿಗತ್ತೆ ಏನ್ ಮಾಡಕಿನ ಹೋಗಿ ಹಬ್ಬನ ಮುಗ್ದೈತೆ ಮತ್ತೆ ಹೋಗತ್ತೆ ಬಾಳ ಮುಂದಕ್ಕ.
ಮುಂದಕ್ಕ ನೀವೇನ್ ಅಂದಿದ್ರಿ?
ಹಾ
ಸಂಜೆ ಕಳಿಸ್ತಾನ ಅಂದಿದ್ರಿಲ್ಲ?
ಅಂದಿನಿ ಹೊತ್ತ ಮುನಿಗತ್ತೆ.
ಅಯ್ಯೋ ಆಗೋದಿಲ್ಲ ನೋಡ್ರಿ, ನಾವ್ ಹೋಗ್ತೀವಿ ನೀರ್ರಿ, ನೀವ್ ಇಲ್ಲೇ.
ಬಾ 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 ಬರ್ತೀನಿ ಬಾ ನಾ.
ಆಗೋದಿಲ್ಲ ನೋಡ್ರಿ ನಂಗ, ಆಗೋದಿಲ್ಲ.
ಕೈ ಬರ್ತೀನಿ ಬಾ. ಸೆಕ್ ಮಾಡ್ರತ್ ಬಾ ದಡ್ಡ್ಯಾಗ. ಕೈ ಬರ್ತೀನಿ ಬಾ.
ಕರೆಗೂ ಕಳಿಸ್ತೀರಿ?
ಹ್ಞೂ ಬರ್ತೀನಿ ಬಾ.
ಕರೆಗೂ ಒಂದಿನ ಮತ್ ನೀವ್ ಬಂದಿಲ್ಲ ಅಂದ್ರ ನಾವು ಅಲ್ಲಿಂದ ನಾವು ಹೋಗ್ಬಿಡ್ತಾನ ಮತ್ ನಾ ಊರಿಗೆ.
ಕರೆನ ಬರ್ತೀನಿ ಬಾ. ನಾನು ಚಿನ್ನ ನಿನ್ನ ಬಿಟ್ಟೆ ನನಗೂ ಇರೋಣ ಆಗುಲ್ಲ.
ಆಯ್ತು.
ಬಾ ಹೋಗೋಣ ಬಾ.
ನಮಸ್ಕಾರ ರೀ ಎಲ್ಲರಿಗೂ, ನಾನ್ ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುತಗಟ್ಟಿ. ನಾನ್ ಇವತ್ರಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದಾಗ ಅದೇನ್ರಿ. ಇವತ್ತ ಕುರುಬರ ಬಗ್ಗೆ ಎಲ್ಲರೂ ಒಂದ್ ಸೇರ್ಕ್ಯಾರ ಒಂದ್ ಹೊಸ ಪ್ರಯತ್ನ ಮಾಡೇವ್ರಿ. ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ರಿ. ನಮ್ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. Thank you so much.